ಮತ್ತೊಮ್ಮೆ ತಮಗೆಲ್ಲರಿಗೂ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಸ್ವಾಗತ ಸುಸ್ವಾಗತ. ಇದು ಕೇಳಿ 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 ಬೇಸರ ಆಗಿರ್ಬೇಕಲ್ಲ ನಿಮ್ಗೆ, ಹೊಳಮಳ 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 ಅದ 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 ಅಂತ. ಏನಿಲ್ಲ, ಈ ಸಾರಿ ತಾವು ಬಂದಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ತಾವು ನನಗೆ ಈ ಬಯಾಲಜಿ ಹೇಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳುತ್ತಾ ಇಂದಿನ ಈ ಒಂದು ತರಗತಿಯನ್ನು ಆರಂಭ ಮಾಡುತ್ತಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಉಪನ್ಯಾಸಕ, ಸಾರಿ ಜೀವಶಾಸ್ತ್ರದ ಉಪನ್ಯಾಸಕ ಅಲ್ಲಾಬಕ್ಷ್ ಮಾತಾಡ್ತಿರೋದು. ನಿನ್ನೆವರೆಗೂ ಆಗಿರುವಂಥ ಘಟಕಾಂಶಗಳನ್ನು ಮತ್ತೆ ಮುಂದುವರಿಸ್ಲಾತೀನಿ. ಸಂತಾನೋತ್ಪತ್ತಿ ಆದಮೇಲೆ ಮುಂದೆ ಕಂಡು ಬರುವಂಥ ಚಾಪ್ಟರ್ ಯಾವುದಪ್ಪ ಅಂತ ಕೇಳಿದ್ರೆ ನರ ವ್ಯವಸ್ಥೆ. ಯಾವುದ್ರಿ? ನರ ವ್ಯವಸ್ಥೆ. ಆಂಗ್ಲ ಭಾಷೆ ಒಳಗೆ we call it as nervous system. ಯಾವ ಸಿಸ್ಟಮ್? Nervous system. ಈ ಹಿಂದೆ ನಿಮಗೆಲ್ಲ ನಾನು ಈ ಅಂಗಾಂಶ ಹೇಳಬೇಕಾದ್ರೆ ನರ ಅಂಗಾಂಶ, ನರಕೋಶ ಅಂತ ಹೇಳಿದ್ದೆ. ಆ ನರಕೋಶದಿಂದನೇ ಇದು ಮುಂದುವರೆದ ಭಾಗ ನರ ಅಂಗಾಂಶ, ನರ ವ್ಯವಸ್ಥೆ ಅಂತ. ನರ ವ್ಯವಸ್ಥೆ ಕೆಲಸ ಏನಪ್ಪಾ ಅಂತ ಕೇಳಿದ್ರೆ ದೇಹದೊಳಗ ಪ್ರಚೋದನೆ ಕೆಲಸ ಏನಪ್ಪಾ ಅಂದ್ರೆ ಇದ್ರ ಕೇಳಿದ್ರೆ ದೇಹದ ಪ್ರತಿಯೊಂದು ಅಂಗಗಳನ್ನು ಏನ್ ಮಾಡತ್ತದ, ದೇಹದ ಪ್ರತಿಯೊಂದು ಅಂಗಗಳನ್ನ ನಿಯಂತ್ರಣ ಮಾಡ್ಕೊಂಡು ಹೊಂಟೈತಿ. ದೇಹದ ಪ್ರತಿಯೊಂದು ಅಂಗಗಳ ನಿಯಂತ್ರಣ ಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಈ ನರ ವ್ಯವಸ್ಥೆ ಮಾಡ್ತಾರೆ. ಹೌದಾ? ಸೊ ನರ ವ್ಯವಸ್ಥೆಯ ಮೂಲ ಘಟಕಗಳಿಗೆ ನರ ವ್ಯವಸ್ಥೆಯ ಮೂಲ ಘಟಕಗಳಿಗೆ ನರಕೋಶ ಅಂತ ಕರೀತಾರೆ. ಏನಂತ ಕರೀತಾರೆ? ನರಕೋಶ ಅಥವಾ ನ್ಯೂರಾನ್ ಅಂತ ಕರೀತಾರೆ. ಹೌದ್ರಾ? ನರ ವ್ಯವಸ್ಥೆ ನರ ವ್ಯವಸ್ಥೆ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ನ್ಯೂರಾಲಜಿ ಆಗಿರ್ತೈತಿ. ಇದರರ್ಥ ನರಶಾಸ್ತ್ರ ಅಂತ ಹೇಳಿ. ಯಾರ ಕುರಿತು ಅಧ್ಯಯನ ಮಾಡೋದು? ನರ ವ್ಯವಸ್ಥೆ ಕುರಿತು ಅಧ್ಯಯನ ಮಾಡೋದು. ಸೊ ನರ ವ್ಯವಸ್ಥೆ ಎಂಬುದು ಮೂರು ರೀತಿಯ ನರಕೋಶಗಳಿಂದ ಮಾಡಲ್ಪಟ್ಟಿರ್ತದ. ಎಷ್ಟು ರೀತಿಯ ನರಕೋಶಗಳು? ಮೂರು ರೀತಿಯ ನರಕೋಶಗಳು. ಮೊದಲನೇದು ಜ್ಞಾನವಾಹಿ ನರಕೋಶ. ಮೊದಲನೇದು ಜ್ಞಾನವಾಹಿ ನರಕೋಶ. ಎರಡನೇದು ಕ್ರಿಯಾವಾಹಿ ನರಕೋಶ. ಎರಡನೇದು ಯಾವುದು? ಕ್ರಿಯಾವಾಹಿ ನರಕೋಶ. ಕೊನೆಯದಾಗಿರುವಂಥದ್ದು ಮೂರನೇದು, ಇದ್ರ ಹೆಸರ ಮಿಶ್ರವಾಹಿ ನರಕೋಶ. ಏನಿದ್ರ ಹೆಸರ? ಮಿಶ್ರವಾಹಿ ನರಕೋಶ. ಕೇಳ್ರಿ ಇದನ್ನ ಇಂಗ್ಲೀಷ್ ಒಳಗೆ ಜ್ಞಾನವಾಹಿ ನರಕೋಶಕ್ಕೆ ಸೆನ್ಸರಿ ನರ್ವ್ ಅಂತ ಕರೀತಾರ. It is sensory nerve. Second one is motor nerve, motor nerve. Third one is mixed nerve.
Third one is mixed nerve. So ಈ ಮೂರು ರೀತಿಯ ನರಕೋಶಗಳದಾವ ಎಲ್ಲಪ್ಪ ಅಂತ ಕೇಳಿದ್ರೆ ದೇಹದೊಳಗೆ ಅಥವಾ ಈ ನರ ವ್ಯವಸ್ಥೆನೇ ಪೂರ್ತಿ ಈ ಮೂರು ರೀತಿಯ ನರಕೋಶಗಳಿಂದ ಮಾಡಲ್ಪಟ್ಟಿರ್ತೈತಿ. ನಾನು ನಿಮ್ಗೊಂದು ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಒಂದು ಸೊಳ್ಳೆ ಕಡಿಲ ಆತೈತಿ, ಇಲ್ಲಿಂದ ಒಂದು ಮೆಸೇಜ್ ಎಲ್ಲಿಗೆ ಬರ್ತೈತಿ, ಹೌದಾ? ಸೊಳ್ಳೆ ಕಡೆ ಆತದ ನೋಡಲೇ ಅಂತೇಳಿ. ಆಮೇಲೆ ಈ ಮೆದುಳು ಇನ್ನೊಂದು ಈ ಕೈಗೆ ಹೇಳ್ತೈತಿ ಹೊಡಿಲಿ ಅಂತೇಳಿ. ಅವಾಗ ಈಗ ಹೋಗಿ ಇದು ಕೈ ಹೊಡಿತೈತಿ. ಇಲ್ಲಿಂದ ಸಂದೇಶ ಇಲ್ಲಿಗೆ ಬಂತ. ಜ್ಞಾನೇಂದ್ರಿಯಗಳಿಂದ ಮೆದುಳಿಗೆ ಸಂದೇಶವನ್ನು ಸಾಗಾಣಿಕೆ ಮಾಡುವಂಥ ನರಕೋಶಗಳಿಗೆ ಜ್ಞಾನವಾಹಿ ನರಕೋಶ ಅಂತ ಕರೀತಾರೆ. ಮೆದುಳಿನಿಂದ ಸೂಚಿಸಿರುವ ಕ್ರಿಯೆಗಳನ್ನು ನಿರ್ದಿಷ್ಟವಾದ ಅಂಗಕ್ಕೆ ಸಾಗಾಣಿಕೆ ಮಾಡುವಂತಹ ನರಕೋಶಗಳಿಗೆ ಕ್ರಿಯಾವಾಹಿ ನರಕೋಶ ಅಂತ ಕರೀತಾರೆ. ಎರಡೂ ಕೆಲಸ ಮಾಡುವಂಥ ನರಕೋಶಗಳಿಗೆ, ಈ ಕಡೆ ಜ್ಞಾನವಾಹಿನೂ ಮಾಡಬೇಕು, ಈ ಕಡೆ ಕ್ರಿಯಾವಾಹಿ, ಎರಡೂ ರೀತಿಯೊಳಗೆ ಕಾರ್ಯನಿರ್ವಹಿಸುವಂಥ ನರಕೋಶಗಳಿಗೆ ಮಿಶ್ರವಾಹಿ ನರಕೋಶ ಅಂತ ಕರೀತಾರೆ. ಏನಂತ ಕರೀತಾರೆ? ಮಿಶ್ರವಾಹಿ ನರಕೋಶ ಅಂತ. ಸೊ ನರ ವ್ಯವಸ್ಥೆ ಒಳಗೆ ನಾವು ಅಧ್ಯಯನ ಮಾಡಬೇಕಾಗಿದ್ದು ಮುಖ್ಯವಾಗಿ ಎರಡು ಅಂಗಗಳನ್ನು ದೇಹದ್ದು. ಮೊದಲನೇದು ಮೆದುಳು. ಮೊದಲನೇದು ಯಾವ್ದ್ರಿ? ಮೆದುಳು. ಎರಡು ಮೆದುಳು ಬಳ್ಳಿ. ಎರಡನೇದು ಯಾವ್ದ್ರಿ? ಮೆದುಳು ಬಳ್ಳಿ. ಎಷ್ಟಾದು? ಎರಡಾದು. ಒಂದನೇದು ಮೆದುಳು, ಎರಡನೇದು ಮೆದುಳು ಬಳ್ಳಿ. ಮೆದುಳನ್ನ ಆಂಗ್ಲ ಭಾಷೆ ಒಳಗೆ ಕ್ಯಾ ಬೋಲ್ತೆ? It is called as brain. It is brain. This one is spinal cord. ಇದಕ್ಕೇನಂತ ಕರೀತಾರ? ಸ್ಪೈನಲ್ ಕಾರ್ಡ್ ಅಂತ ಕರೀತಾರ. ಅರ್ಥ ಆಗತೈತ್ರಿ? ಈಸಿಯಾಗಿ ನರ ವ್ಯವಸ್ಥೆ ಮೆದುಳು ಮತ್ತು ಮೆದುಳು ಬಳ್ಳಿಗಳಿಂದ ಕೂಡಿರ್ತೈತಿ ಅಂತ. ಹೌದಂತೀರಾ? ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ. ನರ ವ್ಯವಸ್ಥೆ ನಿಯಂತ್ರಣ ಮಾಡ್ತೈತಿ ದೇಹದ ಎಲ್ಲ ಅಂಗಗಳನ್ನು. ನರ ವ್ಯವಸ್ಥೆ ಯಾವ್ದ್ರ? ನರ ವ್ಯವಸ್ಥೆಯ ಕಾರ್ಯಾತ್ಮಕ ಮೂಲ ಘಟಕಕ್ಕೆ ನರಕೋಶ ಅಂತ ಕರೀತಾರ. ನರ ವ್ಯವಸ್ಥೆ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ನ್ಯೂರಾಲಜಿ, ನರಶಾಸ್ತ್ರ ಅಂತ ಕರೀತಾರ. ನರ ವ್ಯವಸ್ಥೆ ಮೂರು ರೀತಿಯ ನರಕೋಶಗಳಿಂದ ಮಾಡಲ್ಪಟ್ಟಿರ್ತೈತಿ. ಮೊದಲನೇ ಜ್ಞಾನವಾಹಿ, ಎರಡನೇದು ಕ್ರಿಯಾವಾಹಿ, ಮೂರನೇದು ಮಿಶ್ರವಾಹಿ. ಹೌದಾ? ಈ ನರ ವ್ಯವಸ್ಥೆಯೊಳಗೆ ಎಷ್ಟು ಅಂಗಗಳು ಮುಖ್ಯವಾಗಿ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರೆ ಮೊದಲನೇದು ಮೆದುಳು, ಎರಡನೇದು ಮೆದುಳು ಬಳ್ಳಿ. ಹಂಗಂದ್ರೆ ಈಗ ಯಾರ್ಯಾರು ಅಧ್ಯಯನ ಮಾಡೋಣ? ಮೊದಲನೇದು ಮೆದುಳು, ಆಮೇಲೆ ಮೆದುಳು ಬಳ್ಳಿದ ಅಧ್ಯಯನ ಮಾಡೋಣ. ಎಸ್ ಸರ್, ಬರ್ರಿ ಸಾಹೇಬ್ರ. ಇಲ್ಲ ನೋಡ್ರಿ, ಮೊದಲು ಎಷ್ಟು ಚಂದ ಐತಿ. ಪಾ ಪಾ ಬಾ ಕಾರ್ಪಸ್ ಕೊಲ್ಯಾಸಮ್ ಅಂತ, ಥಲಾಮಸ್ ಅಂತ, ಅಪ್ಟಿಕ್ ಸೇಮಿಯಾ ಅಂತ, ಹೈಪೋಥಲಾಮಸ್ ಅಂತ, ಪಿಟ್ಯುಟರಿ ಅಂತ, ಮೆಮರಿ ಗ್ಲ ಬಾಡಿ ಅಂತ, pons, medulla oblongata, spinal cord. Okay, ನಿಮ್ಗೆ ಮೆದುಳು ಅಂತೂ ಕಾಣತೈತಿ ಆಬ್ವಿಯಸ್ಲಿ. This is brain. ಇಲ್ಲಿ ನೋಡ್ರಿ, ಮುಂದುವರೆದ ಭಾಗ ಮೆದುಳು ಬಳ್ಳಿನೂ ಕಾಣತೈತಿ. ಅಂದ್ರೆ ಮೆದುಳಿನ ಮುಂದುವರೆದ ಭಾಗಕ್ಕೆ ಏನಂತ ಕರೀತಾರ? ಮೆದುಳು ಬಳ್ಳಿ ಅಂತ ಕರೀತಾರೆ. Okay sir, let me explain the things. ಮೊದಲಿಗೆ ಏನು ಹಾಕೋನು ಹೆಡ್ಡಿಂಗ? ಮೆದುಳು. ಏನಂತ ಹಾಕೋನು? ಮೆದುಳು. ಸೊ ಈ ಮೆದುಳಿಗೆ ರಕ್ಷಣೆ ನೀಡುವ ಮೂಳೆ, ಮೆದುಳಿಗೆ ರಕ್ಷಣೆ ನೀಡುವ ಮೂಳೆ ಯಾವ್ದಪ್ಪ ಅಂತ ಕೇಳಿದ್ರೆ ಅದರ ಹೆಸರು ಕ್ರೇನಿಯಂ ಅಂತೇಳಿ. ಏನಿದ್ರ ಹೆಸರು? ಕ್ರೇನಿಯಂ, ಅಥವಾ ನಮ್ಮ ಕ ಆ ಕನ್ನಡದೊಳಗೆ ಇದಕ್ಕೆ ಬುರುಡೆ ಅಂತ ಕರಿತೀವಿ. ಬುರುಡೆ ಅನ್ನೋ ಮೂಳೆಗಳು ಏನು ಮಾಡತ್ತಾವ? ಮೆದುಳಿಗೆ ರಕ್ಷಣೆ ನೀಡತ್ತಾವ. ಮೆದುಳಿಗೆ ಒಂದು ಹೊರಪದರ ಕಾಣಿಸತ್ತಿಲ್ಲ, but it is having one outer layer. ಮೆದುಳಿನ ಹೊರಪದರವನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಮೆದುಳಿನ ಹೊರಪದರವನ್ನ ಮೆನೆಂಜಿಸ್ ಅಂತ ಕರೀತಾರ.
ಏನಂತ ಕರೀತಾರ? ಮೆನೆಂಜಿಸ್ ಅಂತ ಕರೀತಾರೆ. Then ಏನಿದು ಮೆನೆಂಜಿಸ್ ಅನ್ನೋದು ಮೆದುಳಿನ ಹೊರಪದರ ಆಗಿರ್ತದೆ. ಈಸಿ ಐತಿ, ದೊಡ್ಡದೇನಿಲ್ಲ. ಮುಂದಕ್ಕೆ ಬರ್ತೀನಿ. ಮೆದುಳಿನ ತೂಕ ಎಷ್ಟು? ಮೆದುಳು ಎಲ್ಲಿಂದಪ್ಪ ಅಂತ ಕೇಳಿದ್ರೆ ಹನ್ನೆರಡು ನೂರ ಐವತ್ತರಿಂದ ಹದಿನಾಲ್ಕು ನೂರು ಗ್ರಾಮ್ ಇರ್ತೈತಿ. ಹದಿನಾಲ್ಕು ನೂರು ಗ್ರಾಮ್ ಅದು ಗೊತ್ತಾಕೈತಿ, ಒಂದು ಸಾವಿರದ ನಾಲ್ಕುನೂರು ಗ್ರಾಮ್. ವಯಸ್ಕ ಮಹಿಳೆಯರಲ್ಲಿ ಹನ್ನೆರಡು ನೂರ ಐವತ್ತರಿಂದ ಹದಿಮೂರು ನೂರ ಐವತ್ತು ಗ್ರಾಮ್ ಇರ್ತೈತಿ. ವಯಸ್ಕ ಪುರುಷರಲ್ಲಿ ಹದಿಮೂರು ನೂರರಿಂದ ಹದಿನಾಲ್ಕು ನೂರು ಗ್ರಾಮ್ ಇರ್ತೈತಿ. ಗೊತ್ತು ತಿಳ್ಕೊರೆ, ಒಂದು ಸಾವಿರದ ನಾಲ್ಕುನೂರು ಅನ್ನೋಕ್ಕಿಂತ ಹದಿಮೂರು ನೂರು ಹದಿನಾಲ್ಕು ನೂರು ಅನ್ನಂತೀನಿ, ಹೌದಾ? ಇಷ್ಟು ಗ್ರಾಮ್ ಇರ್ತೈತಿ. ಇದು ಗೊತ್ತಾಕೈತಿ ನಿಮ್ಗೆ. ನೀವು ಇದರ ಆಧಾರದ ಮೇಲೆ ಹೋದ್ರಿ ಅಂದ್ರೆ ಇದು ಮಹಿಳೆಯರಲ್ಲಿ ಕಂಡು ಬರೋದು, ಇದು ಪುರುಷರಲ್ಲಿ ಕಂಡು ಬರೋದು. ಹಂಗಂದ್ರೆ ಯಾರು ಶಾಣೆ ಜಾಸ್ತಿ? ಪುರುಷರು. ಒಂದಾಯ್ತು. ಈಗ ತಾನೇ ಜನಿಸಿರೋ ಮಗುವಿನಲ್ಲಿ ಮುನ್ನೂರ ಐವತ್ತು ಗ್ರಾಮ್ ಮೆದುಳು ಕಂಡು ಬರ್ತದೆ. ಒಂದು ವರ್ಷದ ಮಗುವಿನಲ್ಲಿ ಒಂದು ಸಾವಿರ ಗ್ರಾಮ್ ಮೆದುಳು ಕಂಡು ಬರ್ತೈತಿ. ಈಸಿ ಐತಿ, ದೊಡ್ಡದೇನಿಲ್ಲ ಸಾಹೇಬ್ರು, ಕರೆಕ್ಟ್ ಐತ್ರಿ. ಹಾಗಾದ್ರೆ ಮುಂದಕ್ಕೆ ಬರ್ತೀನಿ. ಮೆದುಳನ್ನು ಎಷ್ಟು ಭಾಗಗಳ ವಿಂಗಡಣೆ ಮಾಡಿದ್ರಿ? ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿಲ್ಲ, ಸೋ ಸಾರಿ. ಮೆದುಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಎಷ್ಟು ಭಾಗಗಳಾಗಿ? ಮೂರು ಭಾಗಗಳಾಗಿ. ಮೊದಲನೇದು ಮುಮ್ಮೆದುಳು. ಯಾವ ಮೆದುಳು? ಮುಮ್ಮೆದುಳು. ಎರಡನೇದು ಮಧ್ಯ ಮೆದುಳು. ಮೂರನೇದು ಹಿಮ್ಮೆದುಳು. ಮೂರನೇದು ಹಿಮ್ಮೆದುಳು. ಎಷ್ಟಾದು? ಮೂರಾದು. ಒಂದನೇದು ಮುಮ್ಮೆದುಳು, ಎರಡನೇದು ಮಧ್ಯ ಮೆದುಳು, ಎರಡನೇದು ಹಿಮ್ಮೆದುಳು. Fore brain, fore brain, mid brain, hind brain. ಎಷ್ಟಾದು? ಮೂರಾದು. ಇದ್ರೊಳಗೆ ಮೊದಲನೇದು ತೊಗೊಂಬರೋಣ, ಇದನ್ನು ಕೆಳಗೆ ಇಳಿಸೋಣ, ಮುಮ್ಮೆದುಳು. ಹೌದಾ? ಮುಮ್ಮೆದುಳನ್ನು ಮತ್ತೆ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದು ಮಹಾಮಸ್ತಿಷ್ಕ, ಮೊದಲನೇದು ಮಹಾಮಸ್ತಿಷ್ಕ, ಎರಡನೇದು ಡೈ ಎನ್ ಸೆಫಲಾನ್ ಅಂತೇಳಿ, ಡೈ ಎನ್ ಸೆಫಲಾನ್. ಮಹಾಮಸ್ತಿಷ್ಕದ ಏನೇನು ಕೆಲಸ? ಮೊದಲನೇದಾಗಿ ಮಹಾಮಸ್ತಿಷ್ಕ ಇದು ಜ್ಞಾಪಕ ಶಕ್ತಿಯ ಕೇಂದ್ರ ಅಂತ ಕರೀತಾರೆ. ಇದಕ್ಕೇನಂತ ಕರೀತಾರ? ಜ್ಞಾಪಕ ಶಕ್ತಿಯ ಕೇಂದ್ರ. ಜ್ಞಾಪಕ ಶಕ್ತಿಯ ಕೇಂದ್ರ ಯಾರಿಗೆ ಕರೀತಾರ? ಮಹಾಮಸ್ತಿಷ್ಕಕ್ಕೆ. ಇದಕ್ಕೆ ಇಂಗ್ಲೀಷ್ ಒಳಗೆ ಸೆರೆಬ್ರಮ್ ಅಂತ ಕರೀತಾರೆ ನೋಡ್ರಿ. ಇದು ಭಾಳ ಇಂಪಾರ್ಟೆಂಟ್. It is cerebrum. ಇದು ಇಂಗ್ಲೀಷ್ ಒಳಗೆ ಐತೆ ಡಯನ್ಸೆಫಲಾನ್ ಅಂತ. ಜ್ಞಾಪಕ ಶಕ್ತಿಯ ಕೇಂದ್ರ ಅಂದ್ರೆ ನಮ್ಗೆ ಏನೇನು ನೆನಪಿಟ್ಕೋಬೇಕಾಗಿಂತ ಅವಶ್ಯಕತೆ ಅದಾವ ಅಥವಾ ನಾವು ಏನೇನು ನೆನಪಿಟ್ಕೊಂಡೇವೋ ಅದೆಲ್ಲ ಮೆದುಳಿನ ಯಾವ ಭಾಗದೊಳಗೆ ನೆನಪಿಟ್ಕೊಂಡಿರಪ್ಪ ಅಂತ ಕೇಳಿದ್ರೆ ಅದು ಎಲ್ಲಪ್ಪ ಅಂತ ಕೇಳಿದ್ರೆ ಮಹಾಮಸ್ತಿಷ್ಕದೊಳಗೆ. It will found here, ಇಲ್ಲಿ ಕಂಡು ಬರ್ತೈತಿ. ಇದು ನೋಡ್ರಿ, ಇದು frontal lobe, limbic lobe, parietal lobe, occipital lobe, ಇವು ನಾಲ್ಕು ಲೋಬ್ಗಳು ಎದ್ರದ್ದು ಗೊತ್ತಾ? ಇದು ಇದು ಮಹಾಮಸ್ತಿಷ್ಕ.
ಇದು ಅಷ್ಟು ಮಹಾಮಸ್ತಿಷ್ಕನೇ ಇದು. ಸೊ ನೀವೇ ಹೇಳ್ರಿ, ಮೆದುಳಿನೊಳಗೆ ದೊಡ್ಡದು ಯಾವ್ದು ಕಂಡು ಬರತೈತಿ? ಇದು ಮಹಾಮಸ್ತಿಷ್ಕ. ಹಿಂಗಾಗಿ ಇದಕ್ಕೆ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಅಂತ ಕರೀತಾರೆ. ಮೆದುಳಿನಲ್ಲೇ ಕಂಡು ಬರುವಂಥ ದೊಡ್ಡ ಭಾಗ ಯಾವುದಪ್ಪ ಅಂತ ಕೇಳಿದ್ರೆ ಅದು ಮಹಾಮಸ್ತಿಷ್ಕ. ಮಹಾಮಸ್ತಿಷ್ಕಕ್ಕೆ ಜ್ಞಾಪಕ ಶಕ್ತಿಯ ಕೇಂದ್ರ ಅಂತ ಕರೀತಾರ. ಅದ್ರ ಜೊತೆಗೆ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದಪ್ಪ ಅಂತ ಕೇಳಿದ್ರೆ ಮಹಾಮಸ್ತಿಷ್ಕ. ಎರಡನೇದು ಡೈಎನ್ಸೆಫಲಾನ್, ಇದಕ್ಕೆ ಮೆದುಳಿನ ಚಿಕ್ಕ ಭಾಗ ಅಂತ ಕರೀತಾರ. ನೆಕ್ಸ್ಟ್ ಬರ್ತೀನಿ, ಈ ಡೈಎನ್ಸೆಫಲಾನ್ ಅನ್ನ ಮತ್ತೆ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತೀವಿ. ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತೀವಿ ಡೈಎನ್ಸೆಫಲಾನ್ ಅನ್ನ. ಮೊದಲನೇದು ಎಪಿಥಲಾಮಸ್, ಮೊದಲನೇದು ಎಪಿಥಲಾಮಸ್, ಎರಡನೇದು ಥಲಾಮಸ್, ಎರಡನೇದು ಯಾವ್ದು ರೀ? ಥಲಾಮಸ್. ಮೂರನೇದು ಹೈಪೋಥಲಾಮಸ್. ಮೂರನೇದು ಯಾವುದು? ಹೈಪೋಥಲಾಮಸ್. ಹೈಪೋಥಲಾಮಸ್ ಎಷ್ಟಾದವು ರೀ? ಮೂರಾದು. Okay, so let me explain about epithalamus. ಮೊದಲನೇದಾಗಿ ಯಾವ್ದು ರೀ? ಎಪಿಥಲಾಮಸ್. ಸರ್, ಈ ಡೈಎನ್ಸೆಫಲಾನ್ ಎಲ್ಲೈತೆ ಅಂತ ಅನ್ಬೇಡ್ರಿ. ಇಲ್ಲಿ ನೋಡ್ರಿ, ಹೈಪೋಥಲಾಮಸ್ ಐತಿ, ಥಲಾಮಸ್ ಐತಿ. ಇದ್ರ ಮೇಲೆ ಕಂಡು ಬರೋದು ಈ ಭಾಗಕ್ಕೆ ಏನಂತ ಕರೀತಾರೆ ಅಂದ್ರೆ ಎಪಿಥಲಾಮಸ್ ಅಂತ ಕರೀತಾರೆ. ಥಲಾಮಸ್ ಅಂತೂ ಇಲ್ಲೈತಿ, ಹೈಪೋಥಲಾಮಸ್ ಇಲ್ಲೈತಿ ನೋಡ್ರಿ. ಹೌದಂತೀರಾ? ಥಲಾಮಸ್ ಮೇಲೆ ಕಂಡು ಬರತೈತಿ, ಎಪಿಥಲಾಮಸ್ ಕೆಳ, ಥಲಾಮಸ್ ಕೆಳಗೆ ಕಂಡು ಬರತೈತಿ, ಅದಕ್ಕೆ ಹೈಪೋಥಲಾಮಸ್ ಅಂತ ಕರೀತಾರೆ. Then epithalamus ಬಗ್ಗೆ ಎಕ್ಸ್ಪ್ಲೇನ್ ಮಾಡತ್ತಿದೆ. ಎಪಿಥಲಾಮಸ್ ಒಳಗೆ ಒಂದು ಗ್ರಂಥಿ ಕಂಡು ಬರ್ತೈತಿ. ಆ ಗ್ರಂಥಿ ಹೆಸರ ಪೀನಿಯಲ್ ಗ್ರಂಥಿ. ಯಾವ ಗ್ರಂಥಿ? ಪೀನಿಯಲ್ ಗ್ರಂಥಿ. ಈ ಪೀನಿಯಲ್ ಗ್ರಂಥಿಯನ್ನ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಅಂತ ಕರೀತಾರ. Okay sir, yes sir, correct. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಪೀನಿಯಲ್ ಗ್ರಂಥಿ ಏನ್ ಮಾಡತೈತಪ್ಪ ಅಂತ ಕೇಳಿದ್ರ, ಈ ಪೀನಿಯಲ್ ಗ್ರಂಥಿ ದೇಹದ ಜೈವಿಕ ಚಕ್ರವನ್ನ ನಿಯಂತ್ರಣ ಮಾಡ್ತದೆ. ದೇಹದ ಜೈವಿಕ ಚಕ್ರದ ನಿಯಂತ್ರಣ ಮಾಡ್ತದೆ. ಜೈವಿಕ ಚಕ್ರದ ನಿಯಂತ್ರಣ ಅಂದ್ರೆ ಏನು? ಅಥವಾ ಇದಕ್ಕೆ ನಿದ್ರೆಯ ಚಕ್ರ ಅಂತಾನೂ ಕರೀತಾರೆ. ಯಾವ ಚಕ್ರ? ನಿದ್ರೆಯ ಚಕ್ರ. ಹೆಂಗೆ ಸರ? ಈಗ ಫಾರ್ ಎಕ್ಸಾಂಪಲ್ ಮುಂಜಾನೆ ಆರಕ್ಕೆ ಎಚ್ಚರ ಆಗತೈತಿ, ರಾತ್ರಿ ಎಷ್ಟಕ್ಕೆ ನಿದ್ದೆ ಬರ್ತಾರೆ? ಮತ್ತೆ ಹತ್ತಕ್ಕೆ ಬರ್ತೈತಿ. ಮತ್ತೇನು ಮಾಡ್ರಿ, ಮತ್ತೆ ಮುಂಜಾನೆ ಇಷ್ಟಕ್ಕೆ ನೆನಪಾಕೈತಿ, ಹೌದಂತ್ರಿ, ಮತ್ತೆ ಇಷ್ಟಕ್ಕೆ ಎಚ್ಚರ ಆಗತೈತಿ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಮೇಂಟೈನ್ ಮಾಡತ್ತಿದ್ರಿ ಅಂದ್ರೆ ಹೆಂಗೆ ಮೇಂಟೈನಪ್ಪ ಅಂತ ಕೇಳಿದ್ರೆ, ಮುಂಜಾನೆ ಒಂಬತ್ತಕ್ಕೆ ನಾಷ್ಟ ಮಾಡ್ತೀರಿ, ಮಧ್ಯಾಹ್ನ ಎರಡಕ್ಕೆ ಊಟ ಮಾಡ್ತೀರಿ, ಮತ್ತು ರಾತ್ರಿ ಎರಡಕ್ಕೆ ಊಟ ಮಾಡತ್ತೀರಿ. ಒಂದು ಇಪ್ಪತ್ತೊಂದು ದಿನ ಮಾಡ್ರಿ, ರೂಢ ಹಿಂಗೆ ಬಿದ್ದು ಬಿಡ್ತದೆ ನಿಮ್ಮ ಜೀವನ ತುಂಬ. ಯಾಕೆ ಹಿಂಗೆ? ಇದನ್ನು ಮೇಂಟೈನ್ ಮಾಡತ್ತಾರ ಯಾರು? ಇವರು ಇದನ್ನೇ ಮೇಂಟೈನ್ ಮಾಡತ್ತಾರ ಇವ್ರು. ಹಿಂಗೆ ಮಾಡಿಸೋದು, ದೇಹದ ಎಲ್ಲ ಅಂಗಗಳನ್ನು ನಿಯಂತ್ರಣ ಹಿಂಗೆ ಮಾಡ್ತಿರ್ತಾರೆ. ರಾತ್ರಿ ಹತ್ತಕ್ಕೆ ಮಕ್ಕೊಳತ್ತೀರಿ, ಮುಂಜಾನೆ ಆರಕ್ಕೆ ಹತ್ತಿ ಏಳಾತ್ತೀರಿ ಅಂದ್ರೆ ಇದನ್ನೇ ಇದೇ ಸೈಕಲನ್ನು ಮೇಂಟೈನ್ ಮಾಡ್ತಾರ. ಆರಕ್ಕೆ ಎಬ್ಬಿಸ್ತಾರ, ಹತ್ತಕ್ಕೆ ಮನಗಿಸ್ತಾರೆ ನಿಮ್ಗೆ. ಮತ್ತೆ ಒಂದು ವೇಳೆ ನೀವು ಅವತ್ತು ಒಂದಿನ ಯಾವ ಥರ ಒಂದಿನ ಲೇಟ್ ಆಗಿತ್ತು, ರಾತ್ರಿ ಎರಡಕ್ಕೆ ಮಕ್ಕೊಂಡ್ರೆ ತಿಳ್ಕೊರಿ, ನೀವು ಮತ್ತೆ ಆರಕ್ಕೆ ಹೇಳ್ತೀರಿ. ಯಾಕೆ? ಅದು ಅಲಾರಾಮ್ ಐತಿ ದೇಹದೊಳಗೆ, ಎಬ್ಬಿಸ್ತಾರ ಅವ್ರು ಅದೇ ಟೈಮಿಗೆ. ಅರ್ಥ ಆಗತೈತ್ರ? ಸೊ ಎಪಿಥಲಾಮಸ್ ದೇಹದ ಜೈವಿಕ ಚಕ್ರವನ್ನು ನಿಯಂತ್ರಣ ಮಾಡ್ತೈತಿ ಅಂತ ಕರೀತಾರೆ. ಅದಾದ್ಮೇಲೆ ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಥಲಾಮಸ್. ಈ ಥಲಾಮಸ್ ನಾನು ಡೈರೆಕ್ಟಾಗಿ ಡೈರೆಕ್ಟರ್ ಅಂತ ಕರಿತೀನಿ.
ಡೈರೆಕ್ಟರ್ ಏನು ಡೈರೆಕ್ಟ್ ಮಾಡತ್ತಾರ ನೋಡ್ರಿ. ಯಾವುದೇ ಒಂದು ಸಂದೇಶಗಳು ದೇಹದಿಂದ ಬರ್ಬೇಕಂದ್ರೆ ಫಸ್ಟಿಗೆ ಇಲ್ಲಿಗೆ ಬರ್ತಾವ, ಇಲ್ಲಿಂದ ಈ ಕಡೆ ಬರ್ತಾವ, ಇಲ್ಲಿಂದ ಈ ಕಡೆ ಬರ್ತಾವ, ಈ ಕಡೆಯಿಂದ ಹಾಯ್ದು ಮೇಲಿನ ಭಾಗಗಳಿಗೆಲ್ಲ ಹೋಗ್ತಾವ. ಹಿಂಗೆ ಮೇಲಿನ ಭಾಗಗಳಿಗೆ ಹೌದಾ ನೋಡ್ರಿ ಇಲ್ಲಿ. ಇದು ಯಾಕೆ ಚಿತ್ರ ತಂದೀನಿ ಅಂದ್ರೆ ನಿಮ್ಮ ಮುಂದೆ ನಾನು I have to explain something for you how it will be work. ಯಾವುದು ಥಲಾಮಸ್ ಹೆಂಗೆ ಕೆಲಸ ಮಾಡತೈತಿ, ಇದಕ್ಕೆ ಯಾಕೆ ಡೈರೆಕ್ಟರ್ ಅಂತ ಕರೆಯತ್ತೀನಿ, ಇದು ಸೂಚನೆಗಳನ್ನು ಯಾಕೆ ನೀಡತೈತಿ ಅನ್ನತ್ತೀನಿ. ಜಸ್ಟ್ ಅ ಮಿನಿಟ್ ಸರ್, ಏನಾಗತೈತಪ್ಪ ಅಂತ ಕೇಳಿದ್ರೆ ಇಲ್ಲಿ ನಡೆದೈತಿ. ಸೊ ಡೈರೆಕ್ಟರ್ ರೀತಿ ಕೆಲಸ ಮಾಡತ್ತಾರ. ಯಾಕೆ ಡೈರೆಕ್ಟರ್ ಅಂತ ಕೆಲಸ ಅಂತ ಯಾವ್ದಕ್ಕೆ ಕರೀತಾರೆ ಇದನ್ನು? ಈಸಿಯಾಗಿ ತಗೋರಿ. ಇಲ್ಲಿ ನೋಡಿ, ಇಲ್ಲಿರೋ ಬಂದಿರುವಂಥ ಮೆಸೇಜಸ್ಗಳನ್ನು ಈಗ ಮುಮ್ಮೆದುಳನ್ನು ಮುಮ್ಮೆದುಳನ್ನು frontal lobe, parietal lobe, occipital lobe, limbic lobe ಅಂತೇಳಿ, ಲಿಬಿಕ್ ಲೋಬ ಅಂತೇಳಿ ವಿಂಗಡಣೆ ಮಾಡ್ಯಾರ. ಕಿವಿಯಿಂದ ಕೇಳಿರುವಂಥ ಸಂದೇಶಗಳು ಈ ಲಿಬಿಕ್ ಲೋಬ್ ಒಳಗೆ ಸಂಗ್ರಹಣೆ ಆಗಬೇಕು. ಇದ್ರ ಹೆಸರು ಇನ್ನೊಂದು ಹೆಸರು ಟೆಂಪೋರಲ್ ಲೋಬ್ ಅಂತಾನು ಕರೀತಾರೆ. ಇದಕ್ಕೆ ಟೆಂಪೋರಲ್ ಲೋಬ್ ಅಂತಾನು ಕರೀತಾರೆ. ಕಿವಿಯಿಂದ ಕೇಳಿಂಥ ಸಂದೇಶಗಳು ಕಿವಿಯಿಂದ ಹೋಗಿರುವಂಥ ಜ್ಞಾನ ಎಲ್ಲಿ ಸಂಗ್ರಹಣೆ ಆಗಬೇಕು? ಈ ಮುಮ್ಮೆದುಳಿನ ಲಿಬಿಕ್ ಲೋಬ ಅಥವಾ ಮುಮ್ಮೆದುಳಿನ ಮಹಾಮಸ್ತಿಷ್ಕದ ಟೆಂಪೋರಲ್ ಲೋಬ್ ಒಳಗೆ ಸಂಗ್ರಹಣೆ ಆಗಬೇಕು. ನೋಡಿ ಏನು ಜ್ಞಾನ ಹೋಗಿರ್ತೈತಲ್ಲ ಮೆದುಳಿಗೆ, ನೋಡಿ ನೆನ್ಪಿಟ್ಕೊಳ್ಳುವಂಥ ಸಾಮರ್ಥ್ಯ ಎಲ್ಲೈತಪ್ಪ ಅಂತ ಕೇಳಿದ್ರೆ ಆಸಿಪಿಟಲ್ ಲೋಬ್ ಒಳಗೆ ಐತಿ. ಫ್ರಂಟಲ್ ಲೋಬ್ ಒಳಗೆ ಟಚ್ ಮಾಡಿ ಸೆನ್ಸ್ ಮಾಡಿ ನೆನ್ಪಿಟ್ಕೊಳ್ಳುವಂಥ ಸಾಮರ್ಥ್ಯ, ವಾಸನೆ ಮತ್ತು ರುಚಿ ನೋಡಿರೋದು ಇಲ್ಲಿ ಪರೈಟಲ್ ಲೋಬ್ ಒಳಗೆ ಸಂಗ್ರಹಣೆ ಆಗತೈತಿ. ಈಗ ನಾ ಏನು ಹೇಳಿದೆ, ಕೆಲವೊಂದು ಬೇರೆ ಬೇರೆ ರೀತಿಯ ಕೆಲವೊಂದು ಬೇರೆ ಬೇರೆ ರೀತಿಯ ಈ ಜ್ಞಾನೇಂದ್ರಿಯಗಳ ಮೂಲಕ ಸಂದೇಶಗಳು ಬಂದು ಸಾಗಾಣಿಕೆಯಾಗಿ ಇಲ್ಲಿ ಸಂಗ್ರಹಣೆ ಆಗ್ಬೇಕಂತ ಹೇಳಿದೆ. ಈಗ ಮೆದುಳಿಗೆ ಏನು ಗೊತ್ತು, ಈ ಮುಮ್ಮೆದುಳಿನ ಮಹಾಮಸ್ತಿಷ್ಕಕ್ಕೆ ಏನು ಗೊತ್ತು, ಇದು ಇಲ್ಲಿಂದಾನೇ ಬಂದೈತಿ, ಇದು ಇಲ್ಲಿಂದಾನೇ ಬಂದೈತಿ, ಇದನ್ನ ಇಲ್ಲಿಗೆ ಹೋಗ್ಬೇಕಂತೇಳಿ. ಬಟ್ ಈ ಥಲಾಮಸ್ ಅನ್ನೋ ಹಂಗ ಏನು ಮಾಡತೈತಿ ಗೊತ್ತಾ? ಥಲಾಮಸ್ ಅನ್ನೋದು ಏನು ಮಾಡತೈತಿ ಅಂದ್ರೆ, ಹಾ ಸಂದೇಶ ನೀ ಎಲ್ಲಿ ಕಣ್ಣಿಂದ ಬಂದಿಯಾ, ನೀ ಹೋಗಿ ಎಲ್ಲಿರು, ಇಲ್ಲಿ ಆಸಿಪಿಟಲ್ ಲೋಬಿಗೆ ಹೋಗು. ನೀ ಎಲ್ಲಿ ಕಿವಿಯಿಂದ ಬಂದಿಯಪ್ಪ, ಹಾ ನೀ ಎಲ್ಲಿ ಹೋಗ್ಬೇಕು, ಲಿಬಿಕ್ ಲೋಬಿಗೆ, ಟೆಂಪೋರಲ್ ಲೋಬಿಗೆ ಹೋಗ್ಬೇಕು. ನೀ ಚರ್ಮದಿಂದ ಬಂದಿಯಪ್ಪ, ಹಾ ನೀ ಈ ಕಡೆ ಹೋಗ್ಬೇಕು, ನೀ ಈ ಕಡೆ ಹೋಗ್ಬೇಕು. ಹಿಂಗೆ ಎಲ್ಲರನ್ನ ಬಂದಿರುವಂಥ ಸಂದೇಶಗಳನ್ನ ಮಾರ್ಗದರ್ಶಕರಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಸಾಗಾಣಿಕೆ ಮಾಡತ್ತಾರ. ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರ ಅದುವೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಥಲಾಮಸ್. ಹಿಂಗಾಗಿ ಇವ್ರಿಗೆ ಏನಂತ ಕರೆದೆನ, ಡೈರೆಕ್ಟರ್ ಅಂತ ಕರೆದೆ. ಅರ್ಥ ಆಗತೈತೆ ಸಾಹೇಬ್ರ, ಭಾಳ ದೊಡ್ಡದೇನಿಲ್ಲ, ಭಾಳ ಈಸಿ ಐತಿ. ಅದಕ್ಕೆ ನಿಮ್ಗೆ ಸ ಸ್ವಲ್ಪ ಸಮಾಧಾನವಾಗಿ ಹೇಳತ್ತೀನಿ ಅಷ್ಟೇ, ಮತ್ತೇನಿಲ್ಲ. ನೆಕ್ಸ್ಟ್ ಹೈಪೋಥಲಾಮಸ್ ಒಳಗೆ ಮತ್ತೊಂದು ಗ್ರಂಥಿ ಕಂಡು ಬರ್ತೈತಿ. ಆ ಗ್ರಂಥಿ ಹೆಸರ ಪಿಟ್ಯುಟರಿ ಗ್ರಂಥಿ. ಯಾವ ಗ್ರಂಥಿ ರೀ ಅದು? ಪಿಟ್ಯುಟರಿ ಗ್ರಂಥಿ. ಈ ಪಿಟ್ಯುಟರಿ ಗ್ರಂಥಿ ಏನ್ ಬಗ್ಗೆ ನಾ ಏನೂ ಹೇಳಂಗಿಲ್ಲ, ಹೈಪೋಥಲಾಮಸ್ ಅಷ್ಟೇ ಹೇಳತ್ತೀನಿ. ಹೈಪೋಥಲಾಮಸ್ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಹೈಪೋಥಲಾಮಸ್ ಅಲ್ಲಿ ಕಂಡುಬರುವಂಥ ಗ್ರಂಥಿ ಯಾವ್ದಂದ್ರೆ ಪಿಟ್ಯುಟರಿ ಗ್ರಂಥಿ. ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಪೀನಿಯಲ್ ಗ್ರಂಥಿ. ಆದ್ರೆ ಪೀನಿಯಲ್ ಗ್ರಂಥಿಗಿನ ಸ್ವಲ್ಪ ದೊಡ್ಡದು ಯಾವ್ದಪ್ಪ ಅಂತ ಕೇಳಿದ್ರೆ ಪಿಟ್ಯುಟರಿ ಗ್ರಂಥಿ. ಅಂದ್ರೆ ಎರಡನೇ ಅತಿ ಚಿಕ್ಕ ಗ್ರಂಥಿ ಯಾವ್ದಂದ್ರೆ ಪಿಟ್ಯುಟರಿ ಗ್ರಂಥಿ. ಸಾರಿ, ಹಾ ಪಿಟ್ಯುಟರಿ ಗ್ರಂಥಿ. ಈ ಪಿಟ್ಯುಟರಿ ಗ್ರಂಥಿ ಮೆದುಳಿನ ಯಾವ ಭಾಗದೊಳಗೆ ಐತಪ್ಪ ಅಂತ ಕೇಳಿದ್ರೆ ಹೈಪೋಥಲಾಮಸ್ ಎಂಬ ಭಾಗದೊಳಗೈತಿ. ಇಲ್ಲಿ ನೋಡೈತಿ ನೋಡ್ರಿ ಹೈಪೋಥಲಾಮಸ್, ಇಲ್ಲೈತೆ ಹೈಪೋಥಲಾಮಸ್, ಇಲ್ಲಿ ಕಂಡು ಬರ್ತೈತಲ್ಲ ಇದೇ ಪಿಟ್ಯುಟರಿ ಗ್ರಂಥಿ. ಇಲ್ಲಿ ಬರ್ದಾರ ನೋಡ್ರಿ ಪಿಟ್ಯುಟರಿ ಗ್ರಂಥಿ, ಹೌದ್ರಿ? ಸೊ ಪಿಟ್ಯುಟರಿ ಗ್ರಂಥಿ ಕಂಡು ಬರ್ತೈತಿ ಒಂದು.
ಎರಡನೇ ಕೆಲಸ ಇದ್ರದ್ದು ಏನಂದ್ರೆ ಇದು ಎ ಡಿ ಎಚ್ ಎಂಬ ಹಾರ್ಮೋನ್ ಉತ್ಪಾದನೆ ಮಾಡ್ತೈತಿ. ಎ ಡಿ ಎಚ್ ಎಂಬ ಹಾರ್ಮೋನ್ ಉತ್ಪಾದನೆ ಮಾಡ್ತೈತಿ. ನಿಮ್ಮ assignment what is the function of A D H, ಇದನ್ನು ನೆನ್ಪಿಟ್ಕೋರಿ. ನೋಡ್ರಿ ಎಲ್ಲಾರ ನೋಟ್ಸ್ ಮಾಡಿದ್ರಿ ಅಂದ್ರೆ ನಾನೇ ಹೇಳ್ಬಿಡ್ತೀನಿ, ಮತ್ತೆ ಅದನ್ನು ಮಾಸ್ತರ್ ಹೇಳಿಲ್ಲ ತನಗಿಂದ್ರಿ, ಭಾಳ ತಲೆ ಕೆಡ್ಸೋಬೇಡ್ರಿ. ಎ ಡಿ ಎಚ್ ಏನು ಕೆಲಸ ಅಂದ್ರೆ ಇದು ನೀನು ಆಗಲೇ ಹೇಳತ್ತಿದ್ನಲ್ಲ ಹಿಂದೆ, ಯಾರಪ್ಪ ಅಂತ ಕೇಳಿದ್ರೆ ದೂರದ ನಳಿಕೆ ನಾಳ, ನಿಕಟ ನಳಿಕೆ ನಾಳ ಅಂತೇಳಿ. ಕಿಡ್ನಿಗಳು ನೀರಿನ ನಿಯಂತ್ರಣ ಮಾಡತ್ತಾವಂದ್ರೆ ಯಾರ ಸಹಾಯದಿಂದ ಮಾಡತ್ತಾವ? ಈ ಎ ಡಿ ಎಚ್ನ ಸಹಾಯದಿಂದ ಮಾಡತ್ತಾವ. ಎ ಡಿ ಎಚ್ ನೆಫ್ರಾನ್ಗಳ ಮೇಲೆ ಸ್ರವಿಕೆಯಾಗಿ ನೀರು ಹೊರಗೆ ಹರಿಲಾರ್ದಂಗೆ ತಡೆದು ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡತ್ತಾವ ಅಥವಾ ದೇಹದ ಥರ್ಮೋ ರೆಗ್ಯುಲೇಷನ್ ಮಾಡತ್ತಾವ ಅಂದ್ರು ಎರಡು ಒಂದೇ ಅರ್ಥ. ದೇಹದ ಏನು ಮಾಡತ್ತಾವ? ಥರ್ಮೋ ರೆಗ್ಯುಲೇಷನ್ ಅಂದ್ರೂ ಒಂದೇ, ದೇಹದ ತಾಪಮಾನದ ನಿಯಂತ್ರಣ ಅಂದ್ರೂ ಒಂದೇ. ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಅದು ಪಿಟ್ಯುಟರಿ ಗ್ರಂಥಿ ಅಥವಾ ಈ ಎ ಡಿ ಎಚ್ ಹಾರ್ಮೋನ್ ಉತ್ಪಾದನೆ ಮಾಡುವಂಥ ಹೈಪೋಥಾಲಮಸ್ ಮಾಡತ್ತಾರ ಅಂತ ಕರೀತಾರೆ. ಡೈರೆಕ್ಟಾಗಿ ಕೇಳ್ತಾರೆ ಪ್ರಶ್ನೆ, ಮೆದುಳಿನ ಯಾವ ಭಾಗ ಯಾರನ್ನ ತಾಪಮಾನವನ್ನು ನಿಯಂತ್ರಣ ಮಾಡತೈತಿ ಅಂದ್ರೆ ಸೀದಾ ಎಲ್ಲಿಗೆ ಬರ್ರಿ? ಹೈಪೋಥಾಲಮಸ್ಗೆ ಬರ್ರಿ. ಎಲ್ಲಿ ನಿಯಂತ್ರಣ ಮಾಡತೈತಿ ಅಂದ್ರೆ ಮೂತ್ರಪಿಂಡಗಳ ಮೇಲೆ ಹೆಂಗೆ ಮಾಡತೈತಪ್ಪ ಅಂತ ಕೇಳಿದ್ರೆ ಎ ಡಿ ಎಚ್ ಎಂಬ ಹಾರ್ಮೋನ್ ಉತ್ಪಾದನೆ ಮಾಡಿ. ಅರ್ಥ ಆಗತೈತ್ರಿ? ಈಸಿ ಐತಿ. ಮುಮ್ಮೆದುಳನ್ನ ಎರಡು ರೀತಿಯಾಗಿ ವಿಂಗಡಣೆ ಮಾಡಿದ್ವಿ. ಒಂದೇದು ಮಹಾಮಸ್ತಿಷ್ಕ ಸೆರೆಬ್ರಮ, ಎರಡನೇದು ಡೈಎನ್ಸೆಫಲಾನ್. ಮಹಾಮಸ್ತಿಷ್ಕಕ್ಕೆ ಜ್ಞಾಪಕ ಶಕ್ತಿಯ ಕೇಂದ್ರ ಅಂತ ಕರೀತಾರೆ. ಯಾಕೆ ಜ್ಞಾಪಕ ಶಕ್ತಿಯ ಕೇಂದ್ರ ಅಂತಾರಂದ್ರೆ ಏನೇ ನೆನ್ಪಿಟ್ಕೊಳ್ಳೋದಿದ್ರು ಅದು ಎಲ್ಲಿ ನೆನ್ಪುಳಿಲಾತೈತಪ್ಪ ಅಂತ ಕೇಳಿದ್ರೆ ಮಹಾಮಸ್ತಿಷ್ಕದೊಳಗೆ. ಇವೆಲ್ಲ ಭಾಗಗಳು ಮಹಾಮಸ್ತಿಷ್ಕದೇ, ಹಿಂಗಾಗಿ ಇದಕ್ಕೆ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಅಂತ ಕರೀತಾರೆ. ಎರಡನೇದು ಡೈಎನ್ಸೆಫಲಾನ. ಈ ಡೈಎನ್ಸೆಫಲಾನನ್ನು ಎಪಿಥಲಾಮಸ್, ಥಲಾಮಸ್ ಮತ್ತು ಹೈಪೋಥಲಾಮಸ್ ಅಂತ ವಿಂಗಡಣೆ ಮಾಡಿದ್ವಿ. ಹೈಪೋಥಲಾಮಸ್ ಒಳಗೆ ಪಿಟ್ಯುಟರಿ ಗ್ರಂಥಿ ಐತಿ, ಇದು ಮೆದುಳಿನ ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡುವಂಥ ಮೆದುಳಿನ ಭಾಗ ಅಂತ ಕರೀತಾರೆ ಹೈಪೋಥಲಾಮಸ್ಕ. ಎರಡನೇದು ಥಲಾಮಸ್, ಇದು ಬಂದಿರುವಂಥ ಸಂದೇಶಗಳನ್ನು, ಜ್ಞಾನೇಂದ್ರಿಯಗಳಿಂದ ಬಂದಿರುವಂಥ ಸಂದೇಶಗಳನ್ನು ಬೇರೆ ಬೇರೆ ಭಾಗದ ಮೆದುಳಿನ ಭಾಗಕ್ಕೆ ಸಾಗಾಣಿಕೆ ಮಾಡ್ತೈತಿ. ಥರ್ಡ್ ಒನ್ is ಇದೇನು ಮಾಡತೈತಪ್ಪ ಅಂದ್ರೆ ಫಸ್ಟ್ ಒನ್ ಯಾವುದು? ಎಪಿಥಲಾಮಸ್ ಏನು ಮಾಡತೈತಿ ಅಂದ್ರೆ ಪೀನಿಯಲ್ ಗ್ರಂಥಿಯನ್ನು ಹೊಂದಿರ್ತದೆ. ಈ ಪೀನಿಯಲ್ ಗ್ರಂಥಿ ಅನ್ನೋದು ದೇಹದ ಅತ್ಯಂತ ಚಿಕ್ಕ ಗ್ರಂಥಿ. ಇದು ದೇಹದ ಜೈವಿಕ ಚಕ್ರವನ್ನು ನಿಯಂತ್ರಣ ಮಾಡ್ತೈತಿ. ಅರ್ಥ ಆಗತೈತ್ರಿ? ಇದು ಯಾರ ಕತಿಯಪ್ಪ ಅಂತ ಕೇಳಿದ್ರೆ ಇದು ಮುಮ್ಮೆದುಳಿನ ಕತಿ. ಯಾರ ಕತಿ ರೀ? ಮುಮ್ಮೆದುಳಿನ ಕತಿ. ಅರ್ಥ ಆಗತೈತಾ? ಅದಾದ್ಮೇಲೆ ಮಧ್ಯ ಮೆದುಳು ನೋಡೋಣ. ಯಾವ ಮೆದುಳು ರೀ? ಮಧ್ಯ ಮೆದುಳು. ಮಧ್ಯ ಮೆದುಳು. ಈ ಮಧ್ಯ ಮೆದುಳು ಅನ್ನೋದು ಏನು ಗೊತ್ತಾ? It is a smallest bridge between, it is a simple bridge between ಯಾರ್ಯಾರ ನಡಬರ್ಕಿನ ಸಿಂಪಲ್ ಬ್ರಿಡ್ಜ್ ಅಂದ್ರೆ ಇದು ಮುಮ್ಮೆದುಳು, ಮುಮ್ಮೆದುಳು ಮತ್ತೆ ಹಿಮ್ಮೆದುಳಿನ ಮಧ್ಯದೊಳಗಿರುವಂಥ ಬ್ರಿಡ್ಜಿಗೆ ಏನಂತ ಕರೀತಾರೆ ಅಂದ್ರೆ ಮಧ್ಯ ಮೆದುಳು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ಇಲ್ಲೈತಿ, ಇಲ್ಲಿ ನೋಡ್ರಿ ಎಲ್ಲೈತಿ ಇಲ್ಲಿ ಮಿಡ್ ಬ್ರೈನ್, ಮಿಡ್ ಬ್ರೈನ್ ಅಂತ ಎಲ್ಲಿ ಕೊಟ್ಟಿಲ್ಲ ಇಲ್ಲಿ, ಬಟ್ let it be. ಈ ಭಾಗದೊಳಗೆ ಕಂಡು ಬರ್ತೈತಿ ಇಲ್ಲೇ ಮಧ್ಯ ಮೆದುಳು. ಇದೇನು ಮಾಡತೈತಪ್ಪ ಅಂತ ಕೇಳಿದ್ರೆ ಹಿಮ್ಮೆದುಳು ಮತ್ತು ಮುಮ್ಮೆ ಹಿಮ್ಮೆದುಳು ಮತ್ತು ಮುಮ್ಮೆದುಳನ್ನು ಕನೆಕ್ಟ್ ಮಾಡತೈತಿ. ಇದಕ್ಕೆ ಏನಂತ ಕರೀತಾರ? ಮಧ್ಯ ಮೆದುಳು ಅಂತ ಕರೀತಾರ. ಹೌದಾ? ಏನು ಮಾಡತ್ತಂದ್ರೆ ಇಲ್ಲಿಂದ ಬಂದಿರುವಂಥ ಸಂದೇಶಗಳನ್ನು ಮೇ ಹಿಮ್ಮೆದುಳು ಮಧ್ಯ ಮೆದುಳಿಗೆ ಸಾಗಾಣಿಕೆ ಮಾಡ್ತೈತಿ, ಮಧ್ಯ ಮೆದುಳು ಮುಮ್ಮೆದುಳಿನ ಥಲಾಮಸಕ್ಕೆ ಸಾಗಾಣಿಕೆ ಮಾಡ್ತೈತಿ, ಥಲಾಮಸ ಎಲ್ಲ ಭಾಗಕ್ಕೆ ಸಾಗಾಣಿಕೆ ಮಾಡತೈತಿ. ಸಿಂಪಲಾಗಿ ನೆನ್ಪಿಟ್ಕೋರಿ, ಇದು ಎರಡನ್ನು ಸೇರಿಸುವಂಥ ಒಂದು ಸಾಮಾನ್ಯವಾದ ಬ್ರಿಡ್ಜ್ಗೆ ಅಥವಾ ಕನೆಕ್ಷನ್ಗೆ ಏನಂತ ಕರೀತಾರೆ ಅಂದ್ರೆ ಮಧ್ಯ ಮೆದುಳು ಅಂತ ಕರೀತಾರೆ. ಅಪಾರ್ಟ್ ಫ್ರಮ್ we left ಹಿಮ್ಮೆದುಳು, ಹಿಂಡ್ ಬ್ರೈನ್, ಯಾವ ಮೆದುಳು? ಹಿಮ್ಮೆದುಳು, ಹಿಂಡ್ ಬ್ರೈನ್. ಇದನ್ನು ಮೂರು ರೀತಿಯ ವಿಂಗಡಣೆ ಮಾಡ್ತಾರೆ. ಎಷ್ಟು ರೀತಿಯಾಗಿರಿ? ಮೂರು ರೀತಿಯಾಗಿ. ಯಾರನ್ನ? ಹಿಮ್ಮೆದುಳನ್ನು. ಮೊದಲನೇದು ಪಾನ್ಸ್, ಮೊದಲನೇದು ಪಾನ್ಸ, ಎರಡನೇದು ಮೆಡುಲ್ಲಾ ಆಬ್ಲಾಂಗೆಟಾ, ಸಾರಿ ಎರಡನೇದು ಮೆಡುಲ್ಲಾ ಆಬ್ಲಾಂಗೆಟಾ ಅಲ್ಲ, ಎರಡನೇದು ಏನಪ್ಪ ಅಂತ ಕೇಳಿದ್ರೆ ಅನುಮಸ್ತಿಷ್ಕ ಅಂತ. ಏನ್ರಿ ಇದ್ರ ಹೆಸರ? ಅನುಮಸ್ತಿಷ್ಕ, ಅನುಮಸ್ತಿಷ್ಕ. ಮೂರನೇದು ಮೆಡುಲ್ಲಾ ಆಬ್ಲಾಂಗೆಟಾ, ಮೆಡುಲ್ಲಾ ಓಬ್ಲಾಂಗೆಟಾ. ಎಷ್ಟಾದವು? ಮೂರು ಭಾಗಗಳದು. ಒಂದನೇದು ಪಾನ್ಸ, ಎರಡನೇದು ಅನುಮಸ್ತಿಷ್ಕ, ಮೂರನೇದು ಮೆಡುಲ್ಲಾ ಒಬ್ಲಾಂಗೆಟಾ. ಈ ಮೂರು ಭಾಗಗಳಾಗಿ ಹಿಮ್ಮೆದುಳನ್ನು ವಿಂಗಡಣೆ ಮಾಡ್ತಾರೆ. ಎಲ್ಲೆಲ್ಲ ಅದಾವ ಇಲ್ಲಿ ನೋಡ್ರಿ. ಮೊದಲನೇದಾಗಿ can you see this? This is pons Varolii. ಇದು ಪಾನ್ಸ್. ಇಲ್ಲೊಂದು ಗಿಡ ಕಾಣತೈತಲ್ಲ, ಇದು ಏನಪ್ಪ ಅಂತ ಕೇಳಿದ್ರೆ ಅನುಮಸ್ತಿಷ್ಕ. ಈ ಭಾಗ ಏನೈತಲ್ಲ ಇದಕ್ಕೆ ಮೆಡುಲಾ ಆಬ್ಲಾಂಗೆಟ ಅಂತ ಕರೀತಾರೆ. ಇದು ಪಾನ್ಸ್, ಇದು ಅನುಮಸ್ತಿಷ್ಕ, ಇದು ಮೆಡುಲಾ ಆಬ್ಲಾಂಗೆಟ. ಅರ್ಥ ಆಗತೈತ್ರ? ಬರ್ರಿ ಮುಂದಕ್ಕೆ. ನೆಕ್ಸ್ಟ್, ಪಾನ್ಸದ ಏನು ಕೆಲಸ? ದೇಹದೊಳಗೆ ಪಾನ್ಸ್ ಏನು ಕೆಲಸ ಮಾಡತೈತಿ? ಪಾನ್ಸ್ ಏನು ಮಾಡ್ತಂದ್ರೆ ಇದು ಈ ಅಗಿಯುವಿಕೆಯನ್ನು ನಿಯಂತ್ರಣ ಮಾಡ್ತದೆ. ಅಗಿಯುವಿಕೆ ನೋಡ್ರಿ, ಈ ಅಗಿಯೋದನ್ನು ನಿಯಂತ್ರಣ ಮಾಡ್ತದೆ. ಎರಡನೇದು ಮುಖದ ಹಾವಭಾವಗಳ ನಿಯಂತ್ರಣ ಮಾಡ್ತದೆ. ಮುಖದ ಹಾವಭಾವಗಳ ನಿಯಂತ್ರಣ ಮಾಡ್ತೈತಿ. ಈಗ ಫಾರ್ ಎಕ್ಸಾಂಪಲ್ ಹಿರಿಯರು ಹೇಳ್ತಿರ್ತಾರೆ ಕೇಳಿರೇನ, ಮುಖವು ಸಾರಿ ಮುಖವು ಮನಸ್ಸಿನ ಕನ್ನಡಿ ಇದ್ದಂತೆ, ಏನು ಯೋಚನೆ ಮಾಡತ್ತಾರ ಅನ್ನೋದು ಮುಖ ನೋಡಿನೇ ಹೇಳ್ಬೋದು ಅಂತೇಳಿ. ಹೆಂಗಂದ್ರೆ ಈ ಪಾನ್ಸ್ ಆಧಾರದ ಮೇಲೆ. ಯಾಕಪ್ಪ ಅಂತ ಕೇಳಿದ್ರೆ ಚಶ್ಮಾ ತೆಗೆದಿರ್ತೀನಿ. ಹೆಂಗೆ ಈ ಪಾನ್ಸ್ ಅನ್ನೋದು ಈ ಮೂಳೆಯನ್ನು ನಿಯಂತ್ರಣ ಮಾಡತೈತಿ. ಈ ಮೂಳೆ ಹೆಸರು ಝೈಗೋಮೆಟಿಕ್ ಮೂಳೆ ಅಂತೇಳಿ.
ಒಂದು ವೇಳೆ ನೀವು ಒಳ್ಳೇದು ಯೋಚನೆ ಮಾಡತ್ತೀರಿ ಅಂದ್ರೆ ಇದು ಮೇಲಕ್ಕೆ ಸರ್ತೈತಿ, ಮೇಲಕ್ಕೆ ಸರಿತಂದ್ರೆ ಮುಖ ಚಂದ ಕಾಣತೈತಿ, will get to know, ಹಾಂ ಚಲೋದು ಹೇಳತ್ತಾರಪ್ಪ ಅಂತೇಳಿ. ಅದೇ ಒಂದು ವೇಳೆ ಇದು ಕೆಳಗೆ ಸರಿತಂದ್ರೆ ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ ಏನು ಯೋಚನೆ ಮಾಡ್ತಿರ್ತಾರಂತೆ, ಹೌದಾ? ಮ್ಯಾಲೆ ಸರಿತಂದ್ರೆ ಚಂದ ಕಾಣಿಸ್ತೈತಿ ಮುಖ, ಹೌದಾ? ಸ್ಮೈಲ್ ಮಾ ಸ್ಮೈಲ್ ಮಾಡತ್ರೆ ಚಂದ ಕಾಣಿಸ್ತೈತಿ. ಅದೇ ಅವಾಗ ಮೇಲೆ ಇರ್ತೈತಿ. ಅಳಾತ್ರ ಅಂದ್ರೆ ತಳಗೆ ಕಾಣಿಸ್ತೈತಿ. ಹೆಂಗೆ ಕಾಣಿಸ್ತೈತಿ ನಿಮ್ಮ ನಿಮ್ಮ ತಿಳ್ಕೊ. ಇದಕ್ಕೆ ಮುಖದ ಹಾವಭಾವಗಳನ್ನು ನಿಯಂತ್ರಣ ಮಾಡುವಂಥ ಮೆದುಳಿನ ಭಾಗ ಯಾವುದಪ್ಪ ಅಂತ ಕೇಳಿದ್ರೆ ಪಾನ್ಸ್.